ಕೆಲ ಧರ್ಮಾಂಧರನ್ನು ಕಾಂಗ್ರೆಸ್ ತನ್ನ ಬೆನ್ನ ಮೇಲೆ ಕೂರಿಸಿಕೊಂಡು ಪಾಲನೆ ಮಾಡಿದ್ದೇ ಧರ್ಮಸ್ಥಳದ ಪಾವಿತ್ರ್ಯತೆಗೆ ಮತ್ತು ಧರ್ಮದೇವರಿಗೆ ಆದ ದೊಡ್ಡ ಅಪಚಾರ ಎಂದು ಬೆಂಗಳೂರಿನ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕ ಎಂ ಸತೀಶ್ ರೆಡ್ಡಿ ಹೇಳಿದ್ದಾರೆ. ಬೆಂಗಳೂರಿನಿಂದ ಧರ್ಮಸ್ಥಳಕ್ಕೆ ಹೊರಟಿದ್ದ ಧರ್ಮಯಾತ್ರೆ ವೇಳೆ ಹಾಸನದಲ್ಲಿ ಮಾತನಾಡಿದ ಅವರು, ಧರ್ಮಸ್ಥಳದ ವಿರುದ್ಧ ಅವಹೇಳನಕಾರಿ ಹೇಳಿಕೆ ಮತ್ತು ಧರ್ಮ ನಿಂದನೆ ಮಾಡುತ್ತಿದ್ದ ವ್ಯಕ್ತಿಗಳಿಗೆ ಈಗಾಗಲೇ ತಕ್ಕ ಶಾಸ್ತಿಯಾಗಿದ್ದು, ಕಳೆದೊಂದು ತಿಂಗಳಿಂದ ನಡೆದ ಧರ್ಮ ಮತ್ತು ಅಧರ್ಮದ ಸಮರಕ್ಕೆ ಅಂತ್ಯವಾಡುವ ಸಲುವಾಗಿ ಇಂತಹದೊಂದು ಯಾತ್ರೆ ಕೈಗೊಂಡಿದ್ದೇವೆ. ಧರ್ಮಸ್ಥಳದ ಬಗ್ಗೆ ಮತ್ತು ಧರ್ಮಾಧಿಕಾರಿಗಳ ಬಗ್ಗೆ ಅವಹೇಳನ ಮತ್ತು ಅಪಪ್ರಚಾರವಾದಾಗ ಎಸ್ಐಟಿ ರಚನೆಯಾಯಿತು. ಆಗಲೇ ಸರಿಯಾದ ರೀತಿಯಲ್ಲಿ ಅಧಿಕಾರಿಗಳಿಗೆ ಕ್ರಮ ಕೈಗೊಳ್ಳಲು ಸರ್ಕಾರ ಸೂಚಿಸಿದ್ದರೆ ಇಂತಹ ಪ್ರಮಾದವಾಗುತ್ತಿರಲಿಲ್ಲ. ಇಂತಹ ಧರ್ಮಾಂಧರನ್ನು ಕಾಂಗ್ರೆಸ್ ತನ್ನ ಬೆನ್ನ ಮೇಲೆ ಕೂರಿಸಿಕೊಂಡು ಲಾಲನೆ ಪಾಲನೆ ಮಾಡಿದ್ದರಿಂದ ಧರ್ಮಸ್ಥಳಕ್ಕೆ ಕಳಂಕ ಅಂಟಿತು. ಆದರೆ ಧರ್ಮ ಮತ್ತು ದೇವರ ಶಕ್ತಿ ಏನೆಂಬುದು ವಿಶ್ವಕ್ಕೆ ಈ ಪ್ರಕರಣದಿಂದ ಗೊತ್ತಾಗಿದ್ದು, ಧರ್ಮಸ್ಥಳ ಕ್ಷೇತ್ರ ಕುಲುಮೆಯಲ್ಲಿ ಮಿಂದೆದ್ದ ಚಿನ್ನದಂತೆ ಮತ್ತಷ್ಟು ಪ್ರಕಾಶಿಸುತ್ತಿದೆ ಎಂದು ಕಾಂಗ್ರೆಸ್ ಪಕ್ಷದವರಿಗೆ ಮಾತಿನಿಂದಲೇ ಈಟಿಯಿಂದ ತಿವಿದರು.
ಧರ್ಮಸ್ಥಳ ಯಾತ್ರೆಗೆ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ಬೆಂಗಳೂರಿಂದ ಬಂದಾಗ ಹಾಸನದಲ್ಲಿ ನಮ್ಮೆಲ್ಲ ಸ್ನೇಹಿತರು, ನಮ್ಮ ಬಿಜೆಪಿಯ ಕಾರ್ಯಕರ್ತರು, ಹಿಂದೂ ಭಕ್ತಾದಿಗಳು ಎಲ್ಲರೂ ಕೂಡ ತುಂಬಾ ಪ್ರೀತಿಯಿಂದ ಸ್ವಾಗತವನ್ನು ಕೋರಿದ್ದೀರಾ. ನಿಮ್ಗೆಲ್ಲರೂ ಕೂಡ ತುಂಬಾ ಧನ್ಯವಾದ. ನಾವೆಲ್ಲರೂ ಕೂಡ ದೇವರ ಕೃಪೆಗೆ ಪಾತ್ರ ಆಗ್ಬೇಕು ಅಂತ ಹೇಳಿ ಧರ್ಮಸ್ಥಳ ಯಾತ್ರೆಗೆ ನಾವೆಲ್ಲ ಕೂಡ ಹೊರಟಿದ್ದೇವೆ. ಆ ದೇವರ ಆಶೀರ್ವಾದ ಇರಲಿ. ಏನು ಧರ್ಮಸ್ಥಳದ ವಿರುದ್ಧ ದಿನನಿತ್ಯ ಕಳೆದ ಒಂದೂವರೆ ತಿಂಗಳಿಂದ ಅಪಪ್ರಚಾರ ಮಾಡ್ತಾ ಇದ್ರು, ಅವರಿಗೆ ತಕ್ಕದಾದಂತ ಶಾಸ್ತಿ ಈಗಾಗಲೇ ಆಗ್ತಾ ಇದೆ. ಆ ರೀತಿ ಯಾರು ಧರ್ಮದ ಬಗ್ಗೆ, ದೇವರ ಬಗ್ಗೆ ತಪ್ಪಾಗಿ ಜನರಿಗೆ ತಲುಪಿಸುವಂತ ಕೆಲಸ ಮಾಡ್ತಾರೆ, ಅವರಿಗೆ ಸರಿಯಾದ ಪಾಠ ಆಗ್ಬೇಕು. ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಸ್ವಲ್ಪ ಬೆನ್ನ ಮೇಲೆ ಈ ರೀತಿಯಾದಂತ ಎಡಚರನ್ನ ಹಚ್ಕೊಂಡಿದ್ರಿಂದ ಇವತ್ತು ಕಾಂಗ್ರೆಸ್ ಜನ ಟೀಕೆ ಮಾಡ್ತಾ ಇದ್ದಾರೆ. ಎಸ್ ಐ ಟಿ ರಚನೆ ಮಾಡುವಂತ ಸಂದರ್ಭದಲ್ಲೇ ತನಿಖೆ ಮಾಡಬೇಕಾಗಿತ್ತು. ಈಗ ನೀವು ಅವ್ರ ವಿರುದ್ಧ ತನಿಖೆ ಮಾಡಿ ಇವರು ಸರಿ ಇಲ್ಲ ಅಂತ ಹೇಳ್ತಾ ಇರೋಂಥದ್ದು ತಪ್ಪಾಗ್ತದೆ. ಮೊದಲೇ ನೀವಿದು ಎಚ್ಚೆತ್ಕೊಂಡಿದ್ರೆ ಇಷ್ಟು ಅನಾಹುತ ಆಗ್ತಾ ಇರ್ಲಿಲ್ಲ. ಇಡೀ ದೇಶದ ಭಕ್ತಾದಿಗಳು ಮತ್ತೆ ವಿದೇಶದಲ್ಲಿರುವಂತ ಭಕ್ತಾದಿಗಳು, ರಾಜ್ಯದಲ್ಲಿರುವಂತ ಧರ್ಮಸ್ಥಳದ ಭಕ್ತಾದಿಗಳು ಇವತ್ತು ತುಂಬಾ ನೋವಿನಲ್ಲಿದೆ. ನಾವೆಲ್ಲರೂ ಕೂಡ ತುಂಬಾ ನೋವಿನಿಂದ ಕಳೆದ ಒಂದು ತಿಂಗಳಿಂದ ಇದ್ವಿ. ನಾವೆಲ್ಲರೂ ಆ ದೇವರ ದರ್ಶನ ಮಾಡಿ ಮಂಜುನಾಥನ ಆಶೀರ್ವಾದ ಪಡಿಬೇಕು ಅಂತೇಳಿ ಎಲ್ಲ ಹೊರಟಿದ್ದೇವೆ. ಆ ಭಗವಂತನ ಪ್ರೇರಣೆಯಿಂದ ಈ ಯಾತ್ರೆ ಯಶಸ್ವಿ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.